ತೊಂಡೆಕಾಯಿನ ನಾವು ಅಡಿಗೆಗೆ ಒಂದೇ ಉಪಯೋಗಿಸೋದಲ್ಲ, ಇದರಲ್ಲಿ ಹತ್ತು ಹಲವಾರು ಔಷಧೀಯ ಗುಣನೂ ಇದೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ನಮಸ್ತೆ, ನಾನು ದೇವಕಿ. ನಮ್ಮ ಇದು ನಾನು ಊರಿಂದ ತಂದಿರುವಂತಹ ತೊಂಡೆಕಾಯಿ ಬಳ್ಳಿ ನೆಟ್ಟು ಸಾಧಾರಣ ಎರಡು ವರ್ಷ ಆಯಿತು. ತುಂಬ ತೊಂಡೆಕಾಯಿ ಬಿಡ್ತದೆ. ನಮ್ಮ ನೋಡಿ, ದೊಡ್ಡ ದೊಡ್ಡ ತೊಂಡೆಕಾಯಿ ಒಂದು ನಾಲ್ಕು ಇದ್ದರೆ ನಮಗೆ ಅಡಿಗೆಗೆ ಸಾಕಾಗ್ತದೆ. ಒಂದು ಸಾರು ಮಾಡ್ಬೋದು ಒಂದು ನಾಲ್ಕು ತೊಂಡೆಕಾಯಿ ಇದ್ದರೆ. ನಾನಿದು ನೆಟ್ಟು ಸಾಧಾರಣ ಎರಡು ವರ್ಷ ಆಯಿತು ಈ ತೊಂಡೆಕಾಯಿ ಬಳ್ಳಿಯನ್ನು. ಅಂದರೆ ನಾನಿದು ಕೋಳಿ ಕೆದಕ್ತದೆ ಅಂತ ಅಂದ್ಕೊಂಡು ಸ್ವಲ್ಪ ಗೊಬ್ಬರ ಮಣ್ಣು ಎಲ್ಲ ಹಾಕಿದ್ದೀನಿ. ಅದನ್ನ ಈ ಥರ ಒಂದು ಕಾರ್ಡ್ಬೋರ್ಡು ಮತ್ತು ಒಂದು ಗೋಣಿ ಚೀಲನೆಲ್ಲ ಮುಚ್ಚಿಡ್ತೀನಿ, ಇಲ್ಲಾಂದರೆ ಎಲ್ಲ ಕೋಳಿಗಳು ಕೆದಕಿ ಇಡ್ತವೆ. ಈ ಥರ ತೊಂಡೆಕಾಯಿನ ನಾವು ಬಿಟ್ಟ ನಂತರ ಮೇಲ್ಗಡೆ ಒಂದು ಚಪ್ಪರ ಥರ ಹಾಕಿದರೆ ಉಂಟಲ್ಲ, ನಮಗೆ ಸದಾ ನಮಗೆ ತೊಂಡೆಕಾಯಿ ಸಿಗ್ತದೆ ನೋಡಿ. ಈ ಕೆಳಗಡೆ ಬಿಟ್ಟರೆ ಈ ಕೋಳಿಗಳೆಲ್ಲ ಎಲೆನೆಲ್ಲ ಕುಕ್ಕಿ ಹಾಳು ಮಾಡ್ತದೆ. ಮತ್ತು ಈ ಚಪ್ಪರ ಇದ್ದರೆ ಎಂತ ಆಗ್ತದೆ ಅಂತಂದರೆ, ಚಪ್ಪರದಲ್ಲಿ ನಮಗೆ ಒಂದು ಕಡೆಯಿಂದ ಬಳ್ಳಿ ಒಣಗ್ತಾ ಇದ್ದ ಹಾಗೆಯೇ ಇನ್ನೊಂದು ಕಡೆಯಿಂದ ಚಿಗುರು ಬರ್ತಾ ಕಾಯಿ ಸದಾ ಬಿಡ್ತಾ ಇರ್ತದೆ. ಒಂದು ಹತ್ತು ಹದಿನೈದು ಕಾ ತೊಂಡೆಕಾಯಿ ಸಿಕ್ಕಿದರೆ ನಮಗೊಂದು ಅಡಿಗೆಗೆ ಸಾಕಾಗುತ್ತೆ. ನಾನು ಈಗೊಂದು ಮೂರು ದಿನದ ಹಿಂದೆ ಕುಯ್ದಿದ್ದೆ. ಮತ್ತೆ ಪುನಃ ನೋಡಿ ಇಲ್ಲಿ ತೊಂಡೆಕಾಯಿ ಬಿಟ್ಟಿದೆ, ಸಾಲು ಸಾಲು ತೊಂಡೆಕಾಯಿ. ನಾನು ಇದಕ್ಕೆ ಯಾವುದೇ ಬೇರೆ ಗೊಬ್ಬರ ಎಲ್ಲ ಹಾಕ್ತಾ ಇಲ್ಲ, ಬರೀ ದನದ ಗೊಬ್ಬರ ಮತ್ತು ಬೂದಿ, ಅದೇ ಸೆಗಣಿ ಮತ್ತು ಬೂದಿ ಮತ್ತು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಸ್ವಲ್ಪ ದಿನ ಅದನ್ನು ಕಲಸಿ ಇಡ್ತೀನಿ. ಅದನ್ನು ಹಾಕಿದರೆ ನಮಗೆ ತುಂಬ ಚೆನ್ನಾಗಿ ತೊಂಡೆಕಾಯಿ ಸಿಗ್ತದೆ. ನನಗಿದು ಪಲ್ಯಕ್ಕೆ ಇವತ್ತಿಗೆ ಸಾಕು, ಸುಮ್ಮನೆ ಕುಯ್ದರೆ ಇದಾಗ್ತದೆ, ಹಣ್ಣಾಗ್ತದೆ ಅಲ್ವಾ. ಹಾಗೆ ಮನೋಳಿ ಇತ್ತಂಟ ರಡ್ಡು ಉಣೋಳಿ ಅಂದರೆ ಇದು ನಮ್ಮ ಮಂಗಳೂರು ಕಡೆ ಒಂದು ಆಡು ಭಾಷೆ. ತೊಂಡೆಕಾಯಿ ಇದ್ದರೆ ಎರಡು ಊಟ ಗಟ್ಟಿಯಾಗಿ ಮಾಡ್ಬೋದು, ಚಂದ ಊಟ ಮಾಡ್ಬೋದು ಅಂತ ಅಂದ್ಕೊಂಡು. ಹಾಗೆಯೇ ಇದು ಕೇವಲ ನಮಗೆ ತರಕಾರಿ ಒಂದು ಅಲ್ಲ, ತರ ಈ ತೊಂಡೆಕಾಯಿಯಲ್ಲಿ ಇದ್ರದ್ದು ಸೊಪ್ಪು ಕಾಂಡ ಎಲ್ಲ ತುಂಬ ಔಷಧೀಯ ಗುಣ ಇರುವಂಥದ್ದು. ನೋಡಿ, ಈ ತೊಂಡೆಕಾಯಿ ಸೊಪ್ಪಿದೆಯಲ್ಲ, ಈ ಸೊಪ್ಪಲ್ಲಿ ತುಂಬ ಔಷಧೀಯ ಗುಣ ಇದೆ. ನನಗೆ ಗೊತ್ತಿರುವಂತಹ ನಮ್ಮ ಕಸಿನ್ ಅಕ್ಕ ಒಬ್ಬರು ಇದಕ್ಕೆ ಔಷಧ ಅಂದರೆ ಈ ಮಕ್ಕಳಾಗೋದಿಲ್ಲ ನೋಡಿ, ಮಕ್ಕಳಾಗದೇ ಇರ್ತಾರಲ್ವ, ಅವರಿಗೆ ಈ ಸೊಪ್ಪಿಂದ ಒಂದು ಔಷಧಿಯನ್ನು ಕೊಟ್ಟು ತುಂಬ ಪರಿಣಾಮಕಾರಿಯಾಗಿ ತುಂಬ ಜನರಿಗೆ ಅದರದ್ದು ಪರಿ ರಿಸಲ್ಟ್ ಸಿಕ್ಕಿದೆ. ಸೊ ಅಷ್ಟೇ ಔಷಧಿಯ ಗುಣ ಇರುವಂತಹ ಈ ಸೊಪ್ಪು ಮತ್ತು ಈ ತೊಂಡೆಕಾಯಿಯಲ್ಲಿ ತುಂಬ ಪೌಷ್ಟಿಕಾಂಶ ಎಲ್ಲ, ಅಂದರೆ ನಮಗೆ ಶರೀರಕ್ಕೆ ಏನೆಲ್ಲ ಬೇಕು ಅದೆಲ್ಲ ಇದರಲ್ಲಿ ಒಳ್ಳೆಯ ವಿಟಮಿನ್ಗಳೆಲ್ಲ ನಮಗೆ ಸಿಗೋದ್ರಿಂದ ಈ ಸೊಪ್ಪಲ್ಲೂ ಏನೋ ಒಂದು ಗಿಡಮೂಲಿಕೆ ಔಷಧಿಯ ಗುಣ ಇರ್ಬೋದು. ಹಾಗಾಗಿ ನೋಡಿ, ಇದು ತುಂಬ ಕೆಲವರಿಗೆ ಗೊತ್ತಿರುತ್ತೆ, ನಮ್ಮ ಮಂಗಳೂರು ಸೈಡ್ನವರಿಗೆ ಸುಮಾರು ಜನಕ್ಕೆ ಇದ್ರದ್ದು ಈ ಸೊಪ್ಪಲ್ಲಿ ಏನೆಲ್ಲ ಔಷಧಿಯ ಗುಣ ಉಂಟು ಅಂತೆಲ್ಲ ಗೊತ್ತಿರ್ತದೆ. ಹಾಗೇನೆ ಈ ಸೊಪ್ಪನ್ನು ಅವರು ಔಷಧೀಯವಾಗಿ ಕೊಡುವಾಗಲೂ ಇಂತಿಷ್ಟು ಇಂಥ ದಿನ ಮತ್ತು ಹೀಗೆ ಅದಕ್ಕೆ ಕೆಲವೆಲ್ಲ ಗಿಡಮೂಲಿಕೆಗಳನ್ನೆಲ್ಲ ಹಾಕುವ ಕ್ರಮ ಎಲ್ಲ ಉಂಟು. ಆ ಥರ ಎಲ್ಲ ಮಾಡಿ ಕೊಡ್ತಾರೆ. ಅದು ಪೀರಿಯಡ್ ಆಗಿ ಎಷ್ಟೋ ದಿನಕ್ಕೆ ಶುರು ಮಾಡೋದು, ಅದು ಇಷ್ಟು ಹೊತ್ತಲ್ಲಿ ಅಂದರೆ ಬೆಳಗ್ಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ತಗೋಬೇಕು ಅಂತ ಎಲ್ಲ ಇದೆ. ಅಂದರೆ ನಾನು ಅದನ್ನು ಇವಾಗ ನನಗೆ ಅದು ಸರಿಕಟ್ಟು ಗೊತ್ತಿಲ್ಲದೆ ನಾನು ನಿಮ್ಮ ಹತ್ರ ಅದನ್ನು ವಿವರಿಸಿ ಬಿಡಿಸಿ ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಒಟ್ಟಿನಲ್ಲಿ ಈ ಸೊಪ್ಪಿಂದ ಅವರು ನಮಗೆ ಔಷಧಿಯನ್ನು ಕೊಡ್ತಾರೆ. ಇದೆಲ್ಲ ನಾವು ತಿನ್ನುವಂತಹ ಆಹಾರ ಪದಾರ್ಥಗಳು. ಇದನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ಯಾವುದೇ ಶರೀರಕ್ಕೆ ಅಡ್ಡ ಪರಿಣಾಮಗಳೆಲ್ಲ ಆಗೋದಿಲ್ಲ. ಇದನ್ನು ನಾವು ಹೇಗೆ ಬೇಕಾದರೂ ತಿನ್ಬೋದು. ಇದು ತೊಂಡೆಕಾಯಿ ಸೊಪ್ಪಲ್ಲಿ ಕೆಲವು ಇನ್ನೂ ಒಂದು ಏನು ಅಂತಂದರೆ, ನಮಗೆ ಈ ಪೀರಿಯಡ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಇರ್ತದೆ, ಕೆಲವರಿಗೆಲ್ಲ ತುಂಬ ಕಾಲು ಎಳ್ತ ಎಲ್ಲ ಇರ್ತದೆ ನೋಡಿ, ಅದಕ್ಕೂ ಅಷ್ಟೇ ಅಂತೆ. ಈ ತೊಂಡೆಕಾಯಿ ಸೊಪ್ಪನ್ನು ಜೀರಿಗೆ ಜೊತೆಗೆ ಸೇವನೆ ಮಾಡಬೇಕಂತೆ. ಅದನ್ನು ಆಮೇಲೆ ಏನು ಗೊತ್ತಾ, ನಮಗೆ ಈ ಮಕ್ಕಳೆಲ್ಲ ಈ ಬಿಸಿಲು ಟೈಮಲ್ಲೆಲ್ಲ ಹೊರಗಡೆ ಹೋಗಿ ಬಂದಾಗ ಮೈಯೆಲ್ಲ ಬಿಸಿ ಆಗುತ್ತೆ. ನಮ್ಮ ಕಡೆ ಎಲ್ಲ ಪೊಯ್ಯದಕ್ಕುನ ಅಂತಾರೆ, ಅಂದರೆ ಸೋಂಕು ಥರ ಆಗುತ್ತೆ, ಅವರಿಗೆ ಸುಸ್ತಾಗುತ್ತೆ, ಜ್ವರ ಬಂದಾಗೆ ಎಲ್ಲ ಆಗ್ತದೆ. ಅಂಥ ಸಮಯದಲ್ಲಿ ಇದನ್ನು ಈ ಸೊಪ್ಪನ್ನು ಸ್ವಲ್ಪ ತಗೊಂಡು ಒಂದು ಹಿಡಿಯಷ್ಟು ತಗೊಂಡು ನೀರಲ್ಲಿ ಚೆನ್ನಾಗಿ ಕಿವುಚಿ ಅದನ್ನು ಮೈಗೆಲ್ಲ ಸವರ್ತಾರೆ ಈ ಥರ ಸೊಪ್ಪನ್ನು. ಆ ಥರ ಸವರೋದ್ರಿಂದ ಶರೀರದಲ್ಲಿರುವಂತಹ ಉಷ್ಣಾಂಶ ಕಡಿಮೆ ಆಗಿ ಬಾಡಿ ಎಲ್ಲ ಸ್ವಲ್ಪ ತಣ್ಣಗಾಗುತ್ತೆ. ಇದು ತುಂಬ ಮಕ್ಕಳು ಹಠ ಮಾಡೋ ಮಕ್ಕಳಿಗೆಲ್ಲ ತುಂಬ ಎಫೆಕ್ಟ್ ಆಗುತ್ತೆ ಈ ಸೊಪ್ಪು. ನಮ್ಮಲ್ಲೆಲ್ಲ ಈ ಮಕ್ಕಳೆಲ್ಲ ತುಂಬ ಹಠ ಮಾಡ್ತಾ ಇದ್ದಾರೆ, ಹೊರಗಡೆ ಹೋಗಿ ಬಂದರೆ ಅಳೋದು, ಮೈ ಬಿಸಿ ಆಗೋದೆಲ್ಲ ಆದಾಗ ಈ ಸೊ ಒಂದು ಹಿಡಿ ಸೊಪ್ಪನ್ನು ತಗೊಂಡು ನೀರಲ್ಲಿ ಚೆನ್ನಾಗಿ ಈ ಥರ ಕಿವುಚಿ ಅದನ್ನು ಆ ನೀರಲ್ಲಿ ಎಲ್ಲ ಮೈಯಿನೆಲ್ಲ ಸವರ್ತಾ ಇದ್ರು.
ನೋಡಿ, ನಾನು ಇದು ಅವ್ರ ಹತ್ರ ಪರ್ಮಿಷನ್ ಅಂದರೆ ಕೇಳಿಕೊಂಡೆ ಹೇಗೆ ಅಂತ ಅಂದ್ಕೊಂಡು. ಈ ಪೀರಿಯಡ್ ಆಗೋ ಹೊಟ್ಟೆ ನೋವು ಇರ್ತದಲ್ಲ, ಕಾಲು ಎಳ್ತಾ ಎಲ್ಲ ಇರ್ತದಲ್ಲ, ಈ ಸೊಪ್ಪನ್ನು ತೊಂಡೆಕಾಯಿ ಸೊಪ್ಪನ್ನು ಒಂದು ಹಿಡಿ ತಗೋಬೇಕಂತೆ. ಒಂದು ಮುಷ್ಟಿ ಒಳಗಡೆ ಇದು ಇದನ್ನು ತಗೋಬೇಕು. ಅಂದರೆ ಚೆನ್ನಾಗಿ ಬಲೆ ಎಲ್ಲ ಇರದ ಸೊಪ್ಪು, ಜೇಡ ಎಲ್ಲ ಕಟ್ಟಿರ್ತದಲ್ಲ ಅಂಥ ಬ ಸೊಪ್ಪೆಲ್ಲ ಈ ಥರ ತೂತಾಗಿರೋದನ್ನೆಲ್ಲ ತಗೊಳ್ಬಾರ್ದು. ಸ್ವಲ್ಪ ಒಳ್ಳೆಯ ಸೊಪ್ಪು ನೋಡಿ ತಗೋಬೇಕು. ಮತ್ತು ತೊಂಡೆಕಾಯಿ ಸೊಪ್ಪೇನಂತ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಮತ್ತು ಯಾವ ಯಾವ ಸೊಪ್ಪೆಲ್ಲ ತಗೊಂಡು ಮತ್ತು ಅದರಿಂದ ತೊಂದರೆ ಆದರೆ ಕಷ್ಟ.
ತಗೊಂಡಂತಹ ಒಂದು ಹಿಡಿ ತೊಂಡೆಕಾಯಿ ಸೊಪ್ಪಿಗೆ ಒಂದು ಚಮಚ ಜೀರಿಗೆಯನ್ನು ಕುಟ್ಟಿ ಹಾಕಬೇಕು. ಹಾಕಿ ಒಂದು ಲೋಟ ನೀರಲ್ಲಿ ಅದನ್ನು ಚೆನ್ನಾಗಿ ಕಿವುಚಬೇಕು. ಕಿವುಚಿದ ರಸವನ್ನು ಸೋಸಿ ಕುಡಿದ್ರೂ ಆಗುತ್ತೆ, ಇಲ್ಲ ನಿಮಗೆ ಆಗುತ್ತೆ ಅನ್ನುವಂಗಿದ್ರೆ ಅದೇ ಒಂದು ಹಿಡಿ ಸೊಪ್ಪನ್ನು ಒಂದು ಒಂದು ಚಮಚ ಜೀರಿಗೆಯನ್ನು ಮಿಕ್ಸರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಪೇಸ್ಟ್ ಮಾಡಿ ಅದನ್ನು ಸೋಸ್ಕೊಂಡು ಅದನ್ನು ಕುಡಿಬೋದು. ಅಂದರೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ಪೀರಿಯಡ್ ಆದರೆ ಒಂದು ಎರಡು ದಿನ ಆ ಥರ ಕುಡಿದ್ರೆ ನಿಮಗೆ ಹೊಟ್ಟೆ ನೋವು ಕಡಿಮೆ ಆಗ್ತದೆ.
ಈ ಜೀರಿಗೆ ಆಗಲಿ, ತೊಂಡೆಕಾಯಿ ಆಗಲಿ, ಅದರ ಸೊಪ್ಪಾಗಲಿ, ಅಂದರೆ ಅದು ತರಕಾರಿಯ ಬಳಕೆ ಆಗಿರೋದ್ರಿಂದ, ಅಂದರೆ ನಾವು ದಿನನಿತ್ಯ ಉಪಯೋಗಿಸೋದ್ರಿಂದ ಇದರಿಂದ ಏನು ನಮಗೆ ಅಡ್ಡ ಪರಿಣಾಮ ಆಗೋದಿಲ್ಲ. ಯಾರಿಗಾದರೂ ಹೊಟ್ಟೆ ನೋವು, ಕಾಲು ಎಳ್ತ, ಬೆನ್ನು ನೋವೆಲ್ಲ ಇದೆ ಪೀರಿಯಡ್ ಟೈಮಲ್ಲಿ ತುಂಬ ಅಂತಂದರೆ ಈ ಪ್ರಯೋಗನ ಒಂದು ಮಾಡಿ ನೋಡಿ. ಮತ್ತು ತೊಂಡೆಕಾಯಿ ಸೊಪ್ಪು ಮಾತ್ರ ಕನ್ಫರ್ಮ್ ಮಾಡ್ಕೊಳ್ಳಿ. ಮತ್ತು ಸೊಪ್ಪನ್ನು ಅಷ್ಟೇ ಚೆಂದ ಮಾಡಿ ತೊ ವಾಶ್ ಮಾಡ್ಕೋಬೇಕು. ಅದೆಲ್ಲ ಏನು ಗೊತ್ತಾ, ಅದರಲ್ಲೆಲ್ಲ ಎಂಥದಾದರೂ ಹುಳ ಎಲ್ಲ ಇದ್ದರೆ ಅದು ಬೇರೆ ಥರ ಎಫೆಕ್ಟ್ ಆಗುತ್ತೆ. ಹಾಗೆ ಇದೆಲ್ಲ ಮನೆ ಮದ್ದುಗಳೇನು ಗೊತ್ತಾ, ನಾವು ನಮ್ಮ ನಮ್ಮ ಹಿರಿಕರು ಮಾಡ್ಕೊಂಡು ಬಂದಿದ್ದನ್ನು ನಾವು ಹೇಳ್ತಿದ್ದೀವಿ. ಆಮೇಲೆ ಆಮೇಲೆ ಕೆಲವೊಂದು ಸತಿ ಏನಾಗ್ತದೆ ಗೊತ್ತಾ, ನಮಗೆ ಎಲೆ ಜಾಸ್ತಿ ಬಿಡ್ತದೆ ತೊಂಡೆಕಾಯಿಯಲ್ಲಿ, ತೊಂಡೆಕಾಯಿ ಆಗಾಗ ಕಡಿಮೆ ಬಿಡ್ತದೆ. ಅಂಥ ಟೈಮಲ್ಲಿ ನಮಗೆ ಈ ಎಲೆಯನ್ನೆಲ್ಲ ಈ ಥರ ಕಟ್ ಮಾಡಿ ತಗೋಬೇಕು. ಆವಾಗ ತೊಂಡೆಕಾಯಿ ಚೆನ್ನಾಗಿ ಬಿಡ್ತದೆ. ಅಂದರೆ ಜಾಸ್ತಿ ಎಲೆ ಇದ್ದಿದ್ದನ್ನು ಎಲೆನ ಕಡಿಮೆ ಮಾಡಬೇಕು, ಈ ಥರ ಎಲೆನ ಕಟ್ ಮಾಡಿ ತಗೋಬೇಕು. ಆಮೇಲೆ ಈ ಸೊಪ್ಪು ಬಳಕೆ ಮಾಡುವಾಗಲೂ ಅಷ್ಟೇ, ನಾವು ಔಷಧಿ ಎಲ್ಲ ಈ ಫರ್ಟ್ ಇದೆಲ್ಲ ಕ್ರಿಮಿನಾಶಕ ಎಲ್ಲ ಹೊಡೆದಿರಬಾರ್ದು. ನಾನು ಇದಕ್ಕೆ ಯಾವುದೇ ಕ್ರಿಮಿನಾಶಕ ಆಗಲಿ ಅಥವಾ ಗೊಬ್ಬರ ಆಗಲಿ ಯಾವುದನ್ನು ಹಾಕಲ್ಲ. ಬರೀ ಏನು ದನದ ಗೊಬ್ಬರ ಮತ್ತು ನಾನೇ ಮಾಡ್ಕೊಂಡಿರುವಂತಹ ಎರೆಹುಳು ಗೊಬ್ಬರ ಇದನ್ನೇ ಹಾಕೋದು. ಮತ್ತು ಎರೆಹುಳು ಗೊಬ್ಬರ ಇನ್ನೇನು ಹಾಕೋದಿಲ್ಲ, ಸೆಗಣಿ ಗೊಬ್ಬರ ಅಷ್ಟೇ. ನಾನಿದು ಸೆಗಣಿ ಮತ್ತು ಬೂದಿ ಬೆಲ್ಲ ಎಲ್ಲ ಹಾಕಿ ಸ್ವಲ್ಪ ನೀರು ಮಾಡಿ ಇಟ್ಟಿರ್ತೀನಿ ಒಂದು ಒಂದು ವಾರ ತನಕ. ಇದನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿದರೆ ನಮಗೆ ತೊಂಡೆಕಾಯಿ ಚೆನ್ನಾಗಿ ಸಿಗ್ತಾ ಸಿಗ್ತಾ ಇರ್ತದೆ. ಪ್ರತಿದಿನವೂ ಬೇಕಾದರೂ ತೊಂಡೆಕಾಯಿ ಸಿಗ್ತದೆ. ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ.
ತೊಂಡೆಕಾಯಿ ಮತ್ತು ಈ ತೊಂಡೆಕಾಯಿ ಎಲೆಯಿಂದ ನಮಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅನ್ನೋದನ್ನು ನನಗೆ ಗೊತ್ತಿರುವಂತಹ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದರ ಬಗ್ಗೆ ನಿಮಗೇನಾದರೂ ಹೆಚ್ಚಿಗೆ ಮಾಹಿತಿ ಗೊತ್ತಿದ್ದಲ್ಲಿ ನನಗೆ ಕಾಮೆಂಟಲ್ಲಿ ಹಾಕಿ. ಒಟ್ಟಿನಲ್ಲಿ ನಮಗೆ ಆಹಾರವೂ ಹೌದು, ಔಷಧೀಯವಾಗಿಯೂ ಬಳಕೆ ಮಾಡುವಂತಹ ಒಂದು ತೊಂಡೆಕಾಯಿ ಗಿಡವನ್ನು ನಮ್ಮ ಮನೆಯ ಒಂದು ಪಾಟಲ್ಲ ಅಥವಾ ಒಂದು ಸಿಮೆಂಟ್ ಚೀಲಕ್ಕೆ ಮಣ್ಣು ತುಂಬಿಸಿ ಸ್ವಲ್ಪ ಗೊಬ್ಬರ ಹಾಕಿ ಬೆಳೆಸ್ಕೊಂಡ್ರೆ ನಮಗೆ ಬೇಕಾಗಿದ್ದ ತೊಂಡೆಕಾಯಿ ನಮಗೆ ಸಿಗ್ತದೆ. ಹಾಗೆ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಾಮೆಂಟಲ್ಲಿ ಹಾಕಿ. Thank you.